ಪೂಜೆಗೆ ಬಳಸುವಂಥ ಧೂಪ ಹೇಗೆ ಮಾಡೋದಂತ ನೋಡೋಣ ಬರ್ರಿ. ಈ ಪೂಜೆಗೆ ಬಳಸೋ ಧೂಪ ತಯಾರು ಮಾಡಕ್ಕೆ ಕರ್ಪೂರ ತಗೋರಿ, ಆಮೇಲೆ ಸಾಂಬ್ರಾಣಿ ಅಂತಾರಲ್ರಿ, ಅಂದ್ರೆ ಕವಡಿ ಊದು ಅಂತ ಕರಿತಾರಲ್ರಿ ಅದನ್ನು, ಆಮೇಲೆ ಗೋಮೂತ್ರ ಸ್ವಲ್ಪ ಬೇಕ್ರಿ, ಮತ್ತು ತುಪ್ಪ 1 ಟೀ ಸ್ಪೂನ್ ಬೇಕ್ರಿ. ಮೊದಲಿಗೆ ಪೂಜೆಗೆ ಬಳಸಿರುವಂಥ ಹೂ ತೊಗೊಂಡಿದ್ರಲ್ಲ, ಅದನ್ನು ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ರಿ. ಒಣಗಿಸಿದ ಬಳಿಕ ಅದನ್ನು ಹೂ ತೊಗೊಂಡು ನಾವು ಮಿಕ್ಸರ್ದೊಳಗೆ ರುಬ್ಕೋಬೇಕ್ರಿ. ಆ ಮಿಕ್ಸಿ ಒಳಗೆ ಏನು ಮಾಡ್ಬೇಕು ರೀ, ನಾವು ಸ್ವಲ್ಪ ಒಂದು 8-10 ಕರ್ಪೂರ ರೀ, ಆಮೇಲೆ ಸಾಂಬ್ರಾಣಿ ಅಂದ್ರೆ ಕವಡಿ ಊದು ಅಂತೇವಲ್ಲ ರೀ, ಅದನ್ನು ಕವಡಿ ಊದು ಹಾಕ್ಬೇಕು ರೀ. ಮತ್ತು ಬಿಳಿ ಸಾಸ್ವೆ ಉಪಯೋಗ್ಸಿದೇವೆ ರೀ ನಾವು. ಇವೆಲ್ಲನೂ ಹಾಕೊಂಡು ಒಂದು ಸಲ ಮಿಕ್ಸರ್ ಒಳಗೆ ಪುಡಿ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡಿರುವಂಥ ಪುಡಿಗೆ 1 ಟೀ ಸ್ಪೂನ ತುಪ್ಪ ಹಾಕ್ರಿ. ಸ್ವಲ್ಪ ಗೋಮೂತ್ರವನ್ನು ಹಾಕ್ರಿ. ನಂತರ ಸ್ವಲ್ಪ ನೀರು ಹಾಕಿ ಇದನ್ನೆಲ್ಲನೂ ಕಲಸ್ರಿ. ಆಮೇಲೆ ಅದನ್ನು ಧೂಪದ ಶೇಪ್ ಒಳಗೆ, ಅಂದ್ರೆ ನಿಮಗೆ ಯಾವ ರೀತಿ ಆಕಾರ ಬೇಕಲ್ಲ ಆ ರೀತಿ ಆಕಾರದೊಳಗೆ ಅವನ್ನ ಧೂಪವನ್ನು ಮಾಡಿ ಬಿಸಿಲಿಗೆ ಒಣಗಿಸ್ರಿ. ನಾನಿಲ್ಲಿ ಕೋನ್ ರೀತಿ ಒಳಗೆ ಮಾಡಿದೇನೆ ರೀ. ಇವುಗಳನ್ನು ಬಿಸಿಲಿನೊಳಗೆ 3ರಿಂದ 4 ದಿನಗಳ ಕಾಲ ಚೆನ್ನಾಗಿ ಒಣಗಿಸ್ಕೋಬೇಕ್ರಿ. ಈಗ ಧೂಪ ರೆಡಿ ಆತು ನೋಡ್ರಿ. ಮನೆಯೊಳಗೆ ತಯಾರಿಸಿರುವಂಥ ಧೂಪದ ವೈಶಿಷ್ಟ್ಯತೆ ಏನಂದ್ರೆ ರೀ, ಅದು ನಮ್ಮ ಮನಸ್ಸಿಗೆ ನೆಮ್ಮದಿ ನೀಡ್ತೈತೆ ರೀ. ನಾವೇ ಮಾಡಿ ತಯಾರಿಸಿದ್ದೇವೆ ಅನ್ನೋದು ಒಂದು ನೆಮ್ಮದಿ ಇರ್ತೈತೆ ರೀ. ಮತ್ತು ಹೀಗೆ ಮಾಡೋದ್ರಿಂದ ನಮ್ಮ ಮನಸ್ಸಿನೊಳಗಿರುವಂಥ ಋಣಾತ್ಮಕತೆ ಅಂದ್ರೆ ನೆಗೆಟಿವ್ ಎನರ್ಜಿ ತೊಲಗಿ ಪಾಸಿಟಿವಿಟಿ ತುಂಬ್ಕೊಳ್ತೈತೆ ರೀ. ಬಿಳಿ ಸಾಸಿವೆ ಮತ್ತು ಗೋಮೂತ್ರ ಬಹಳ ಶ್ರೇಷ್ಠವಾದದ್ದು ರೀ. ಪೂಜೆಗೆ ಇದು ಬಹಳ ಶ್ರೇಷ್ಠ ರೀ.